ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವು ನಮ್ಮ ಅತ್ತೆ ಮನೆ ಬಿಟ್ಟು ಒನ್ ಓ ಕ್ಲಾಕ್ ಆಗಿತ್ತು. ಇಲ್ಲಿ ಬಂದಿದ್ದು ಫೋರ್ ಓ ಕ್ಲಾಕ್ ಸಮಥಿಂಗ್ ಆಯಿತು. ಸೊ ಅಲ್ಲಿ ಇಲ್ಲಿ ಗಾಡಿ ನಿಲ್ಸ್ಕೊಂಡು ಅದು ಇದು ತಿನ್ಕೊಂಡು ಬಂದಿದ್ದಕ್ಕೆ ಲೇಟ್ ಆಯಿತು. ಇಲ್ಲಾಂದರೆ ಒನ್ ಅವರ್ ಟೂ ಅವರ್ಸ್ಗೆ ಬಂದ್ಬಿಡ್ತಾ ಇದ್ವಿ. ಸೊ ನಮ್ಮಮ್ಮ ಮನೆಗೆ ಬಂದಿದ್ವಿ. ಇದ್ದಾರೆ ಚಿನ್ಮಯ್. ಹಾಯ್ ಮಾಡಿದೆ. ಹಾಯ್ ಶಿವಿ, ಹಾಯ್ ಮಾಡಿ ಶಿವಿ. ಹಾಯ್. ನೀನೇನ್ ಮಾಡ್ತಾ ಇದ್ಯಾ? ಏನದು ಬಬಲ್? ಯಾರು ಇಸ್ಕೊಟ್ಟಿದ್ದ? ಚಿಕ್ಕಿ ಇಸ್ಕೊಟ್ಬಿಟ್ಟವಳು ಚಿಕ್ಕಿ. ಸೊ ಇಲ್ಲಿ ನನ್ನ ತಂಗಿ ಮಲಗಿದ್ದಾಳೆ.
ಹಲೋ, ಹಾಂ
ಅವಳು ನೈಟ್ ಡ್ಯೂಟಿಗೆ ಹೋಗ್ತಾಳೆ. ಇವಾಗ ಡೇ ಏನೇ? ಇವಾಗ ಡೇ ಡ್ಯೂಟಿ.
ಹಾಂ ನಲ್ವತ್ತೈದು ಸಾವಿರದ ಐನೂರು ರೂಪಾಯಿ ಕೊಟ್ಬಿಡು.
ನಾಳೆ ಐತಾನೆ? ನಾಳೆ ಇಲ್ಲ, ನಾಳೆ ಇಲ್ಲ. ಸೊ ನನ್ನ ತಂಗಿ ಚಿನ್ಮಯ್, ಚಿನ್ಮಯಿ ಕಾಲೇಜ್ಗೆ ವೈಸ್ ಕ್ಯಾಪ್ಟನ್, ಕಾಲೇಜ್ಗೆನೆ ವೈಸ್ ಕ್ಯಾಪ್ಟನ್ ಆಗ್ಬಿಟ್ಟವಳೆ. ಖುಷಿ ಏನ ನಿಂಗೆ?
ಹ್ಮ್ ನಂಗೆ ವಿಷಯ ಗೊತ್ತಾಗ್ತಿರೋದೇ ಇಲ್ಲ.
ಖುಷಿನಾ? ಇವಳು ಗೊತ್ತೇ ಇಲ್ವಂತೆ. ಅವಳು ಸ್ಕೂಲ್ಗೆ ಕಾಲೇಜ್ಗೆ ಅದೇನದು ರೆಡ್ಡಾ ವೈಸ್ ಕ್ಯಾಪ್ಟನ್ ಅಂತೆ.
ಹ್ಮ್
ನಾನು ಸ್ಟೇಟಸ್ ಎಲ್ಲ ಹಾಕಿದ್ದೆ, ನೀನ್ ನೋಡ್ದಲ್ಲ? ಸುಮ್ಮನೆ ಅಲಕ್ ಬಿಡಕ್ಕಾಗ
ತೊಳ್ಕೊ ತೊಳ್ಕೊ ಐತೆ.
ಎತ್ಕೊಬೇಡ, ಅದು ತೋರ್ಸೋಣ ಬ್ಯಾಜು. ಸೊ ಅದು ಕೂಡ ಪ್ರೌಡ್ ಫೀಲ್ ಅಂತಾನೆ ಹೇಳ್ಬೋದು ಮೂಮೆಂಟ್ ಅಲ್ವೇನೆ? ನೀನೇನು ಹೇಳ್ತೀಯಾ ಚಿನ್ಮಯ್?
ಚಿನ್ಮಯಿ
ಹಾ, ಇಲ್ಲಿ ಬರ್ತೀನಿ.
ಏನಂತ
ಇದು
ಚಲ್ತಾ ಇದೆ ತನ್ವಿತಾ.
ನೋಡಿ ಏನಾಯ್ತು ಬರ್ದಿರೋದು, Saint Charles House vice captain. ಏನು
ಏನು ಹೇಳೋದು?
ನಾಕ್ ಮೇಲೆ
ಕಿಸಿತಿದ್ಯಾ
ಕೊಡ್ತಾಳೆ ಬಿಡು.
ನಾಕ್ ಮೇಲೆ ಹಾಕು. ಇಲ್ಲ, ಇದು ಕೆಳಗಡೆ ಇಟ್ಕೊ.
ಸೆನ್ಸೆಟ್ ಫಾರ್ಮೇಶನ್ ಮಾಡೋದಲ್ಲ
ಬೇಡ, ಆಯ್ತು.
ಶಿವೆ? ಏನ್ ಸಮಾಚಾರ? ಯಾವಾಗ ಬಂದೆ ಮಗಳ ಮನೆಗೆ?
ಪ್ರೆಸ್ ಮಾಡು, ಐತೆ.
ನಾನು ಭಾನುವಾರ ಭಾನುವಾರ ನೈಟ್.
ಭಾನುವಾರ ಬಂದ? ಏನ್ ಸಮಾಚಾರ?
ನೀಟ್.
ಎಲ್ಲ ಹೇಳ್ಬೇಕು. ಐದು ತಿಂಗಳ ಬಾಣಂತನ ಮಾಡ್ಬಿಟ್ಟು ಹೋಗಿದ್ದು, ಇವಾಗ ಬಂದಿದ್ದೀನಿ.
ಹಾ ಹಾ
ಹೌದಾ?
ನಮ್ಮ ಮಕ್ಕಳು ನಮ್ಮ ಮಕ್ಕಳು ನೋಡೋಣ ಅಂತ ಹೋಗ್ಬೇಕಿಲ್ಲ ಇವಾಗ.
ಹ್ಮ್ ಐದ್ ತಿಂಗಳಲ್ಲಿ ಹೆಂಗಿದ್ದ, ಇವಾಗ ನೋಡಿ ಹೆಂಗಾಗವನೆ. ಏನ್ ಹೇಳ್ತೀಯಾ?
ಯಾರ ಮೊಮ್ಮಗನ?
ಹಾ, ಮೊಮ್ಮಗ ಮೊಮ್ಮಗಳು,
ಶಿವಮ್ಮನ ಅಷ್ಟೇ ಕಣೆ.
ಎಲ್ಲ ಚೆನ್ನಾಗವ್ರೆ.
ಮೊಮ್ಮಗ ಅಲ್ಲ ಮೊಮ್ಮಗಳು.
ಮೊಮ್ಮಗಳು ಚ ಮೊಮ್ಮಗನ ಅವನು, ಇವಳು ಮೊಮ್ಮಗಳು.
ಹಾ, ಇವನು ಅವನಿಬ್ರು.
ಮೊಮ್ಮಗಲ್ಲ, ಅವನ ಮೊಮ್ಮಗಳೇ. ಇವ ಮೊಮ್ಮಗ
ಹಾ
ಹ್ಞೂ ಎಲ್ಲ ಚೆನ್ನಾಗವ್ರೆ.
ಹಾ ಹಾ
ನಾನು ಸಾಕಿರೋ ಮಕ್ಕಳು ಎಲ್ಲ ಚೆನ್ನಾಗವ್ರೆ, ಸೂಪರಾಗವ್ರೆ.
ಅಲ್ವಾ?
ಹ್ಞೂ ಇವರೇ ಎಲ್ಲ ಅವರು ಆರು ಜನ ಬ ಬಾಣಂತನ ಮಾಡಿದ್ದೀನಿ, ಎಲ್ಲ ತುಂಬ ಚೆನ್ನಾಗಿ ಅವ್ರ ಅತ್ತೆ ಪ್ರೀತಿಯಿಂದ
ಹ್ಮ್ ನೋಡಿ ಗಾಯ್ಸ್, ಯಾರಿಗಾದ್ರೂ ಬಾಣಂತನ ಮಾಡ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನಮ್ಮ ಅಜ್ಜಿನ ಕಳ್ಸ್ಕೊಡ್ತೀನಿ.
ತುಂಬಾ ಚೆನ್ನಾಗಿ ಮಾಡ್ತಾರೆ ಬಾಣಂತನ
ಹೌದು,
ಬಾಣಂತ ಜಗಳ
ಆಡಿ.
ಮೊನ್ನೆ ಮುನ್ಸ್ಕೊಂಡ್ ಹೋಗ್ಬಿಟ್ಟಿದೆ ಗಾಯ್ಸ್, ಬಾಯಿ ಹೇಳಿಲ್ಲ ಅನ್ಬಿಟ್ಟು ಹತ್ಕೊಂಡ್ ಕೂತಿತ್ತಂತೆ ನಮ್ಮ ಅಜ್ಜಿ.
ಆಮೇಲೆ
ಪಾಪ ಸೆನ್ಸಿಟಿವ್ ಜಾಸ್ತಿ, ಲವ್ ಜಾಸ್ತಿ ಮೊಮ್ಮಗಳ.
ಇನ್ನೇನು ಹೇಳಿದ್ ನಿಮ್ಮ ಅಮ್ಮ ಕೂಡ ಹೇಳ್ದೆ, ಎಷ್ಟು ಸಾ ಎಷ್ಟು ಸಾಕ್ರೆ ಅಷ್ಟೇ ಅಂದ್ಕೊಂಡು.
ಅಲ್ಲ ಅಲ್ಲ ದೇನಕ್ಕೆ ಮುಚ್ಚ.
ಲವ್ ಜಾಸ್ತಿ, ಎಳ ಜಾಸ್ತಿ ಅಜ್ಜಿಗೆ. ಆ ಮಾಲ ಇದು ಗಾನ ಮೇಲೆ ಜಾಸ್ತಿ ಇಷ್ಟ.
ನಮ್ ಫ್ಯಾಮಿಲಿ ಎಲ್ಲಾರ್ಗೂ ಅಷ್ಟೇನೆ. ನನ್ನ ತಂಗಿರ ಹೆಂಗೋ ಗೊತ್ತಿಲ್ಲ, ಬಟ್ ಎಲ್ಲಾರ್ಗು ನನ್ನ ಮೇಲೆ ಜಾಸ್ತಿ ಲವ್ ಅಂತಾನೆ ಹೇಳ್ಬೋದು. ನಾನೇನೋ ಒಂಚೂರು ಏನೋ ಮಾಡಿಲ್ಲ ಅಂದ್ರೆ ಹಿಂಗೆ ಆಡೋದು ಅಲ್ಲನೇ ಶಿವಿ? ಅಲ್ಲಿ ಬೇಡ ಬಾ, ಹೋಗ್ಲಿ ಬುತ್ಕೊಡ್ತೀನಿ, ಹೋಗ್ಲಿ ಬುತ್ಕೊತೀನಿ.
ಓಲಿ ಓರಿ ಐಸ್ ಕ್ರೀಮ್ ತಗೊಂಡು
ಅಲ್ಬೇಡ ಬಿಡು, ಹೋಗ್ಲಿ, ನಾನು ಬಾಯಿ ಮಾಡ್ತೀನಿ.
ಹ್ಞೂ
ಅಲ್ಬೇಡ. ಇನ್ನೇನ್ ಸಮಾಚಾರ? ಯಾವಾಗ ಹೋಗ್ತೀಯಾ?
ಗುರುವಾರ ಹೋಗೋಣಂತಿದ್ದೀನಿ,
ಏನಕ್ಕೆ ಇಲ್ಲೇ ಇರು.
ತಿರ್ಗಾ ಬರಬೇಕು, ಏನೋ ಸ್ವಲ್ಪ ಕೆಲಸ ಅದೇ.
ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ, ಹೋಗೋಣ ಅಂತ.
ಊರ ಹಬ್ಬಕ್ಕೆ ಹೋಗಿದ್ದೆ ನಾವು.
ಆ
ಊರ ಹಬ್ಬದ ಹೇಳೆ ಹೇಳಿ ಮೇಡಮ್.
ಊರಬ್ಬಕ್ಕೆ ಹೋಗಿದ್ವಿ ಗೈಸ್. ನಮ್ಮ ಅಪ್ಪ, ನಮ್ಮ ಅಮ್ಮನ್ನ, ಇವ್ರನ್ನ ಎಲ್ಲಾರ್ನು ಕೂಗಿದ್ರಿ, ಇವ್ರು ಬರ್ಲಿಲ್ಲ. ಏನಕ್ ಬರ್ಲಿಲ್ಲ ಅಂತ ಅಂದ್ರೆ, ಏನಕ್ ಬರ್ಲಿಲ್ಲ?
ನಾವು ತಿನ್ನಲ್ಲಲ್ಲ ಐಟಮ್ ಅದು
ನಮ್ಮಮ್ಮ ಅವರು ಮತ್ತೆ ನಮ್ಮ ಅಪ್ಪ ಅವರು ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಸೊ ಅದೆಲ್ಲ ನಾನು ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ, ಮಾಡ್ಬೋದಾಗಿತ್ತು, ಬಟ್ ನಾನೇನು ಮಾಡಿಲ್ಲ, ನಾನು ಹಾಕ್ಲೂ ಇಲ್ಲ.
ಮಾಡಬಾರ್ದಮ್ಮ ಹಂಗೆಲ್ಲ.
ಸೊ ನಾನು ಮಾಡಲಿಲ್ಲ, ಅದಕ್ಕೆ ಅವರು ಬರಲಿಲ್ಲ. ನಾನ್ ವೆಜ್ ಫುಲ್ ಅವತ್ತಿನ ದಿನ ನಾನ್ ವೆಜ್ಜು ಟ್ಯೂಸ್ಡೇ ಬೇರೆ ಇತ್ತು. ಟ್ಯೂಸ್ಡೇ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಸೊ ಅದಕ್ಕೆ ಬರಲಿಲ್ಲ ನಮ್ಮ ಅಪ್ಪ ಅಮ್ಮ, ಇಷ್ಟೇನೆ.
ಇವರೆಲ್ಲ ತಿಂತಾರೆ, ಆದ್ರೂ ಬರ್ಲಿಲ್ಲ ಯಾರು.
ಇಲ್ಲ, ಅವರು ತಿನ್ನಲ್ಲ, ಅವರು ತಿನ್ನಲ್ಲ.
ನಾನು ಗ್ಯಾಸ್ಟ್ರಿಕ್ ತಿಂತಲ್ಲಪ್ಪ,
ಟ್ಯೂಸ್ಡೇ ಜಾಸ್ತಿ ತಿಂತಾ ಇಲ್ಲ ಕಣೆ, ಯಾವಾಗ ಅವಾಗ ತಿಂತಾರೆ.
ಸ್ವಲ್ಪ
ತಿನ್ನಲ್ಲ ತಿನ್ನಲ್ಲ, ಇವಾಗ ಜಾಸ್ತಿ ಬಿಟ್ಬಿಟ್ಟಿದ್ದೀನಿ ಲಲಿತೆ.
ಆದ್ರೂ ನೀವು ಅಷ್ಟು ನಾನು ನಾನು ಹೇಳೋದು ನನಗೆ ಮರ್ಯಾದೆನೇ ಇಲ್ಲ, ರೆಸ್ಪೆಕ್ಟ್ ಇಲ್ಲ ರೀ.
ಇರು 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 ಇರು,
ಅನ್ರೆಸ್ಪೆಕ್ಟು.
ಹಂಗೆಲ್ಲ ಅನ್ಬಾರ್ದು.
ಸೊ ಗೈಸ್, ನಮ್ಗೆ ನಾನ್ ವೆಜ್ ಏನಿಲ್ಲ ಗೈಸ್ ಈ ಮನೇಲಿ.
ಯಾ ಇದು ಹೇಳ್ಬೇಕಲ್ಲ ಚೆನ್ನಾಗಿ ಅಚೀವ್ಮೆಂಟ್.
ನಮ್ಮಮ್ಮ ಏನ್ ಮಮ್ಮ, ಓ ಬಿಸಿ. ನಮ್ಮಮ್ಮ ಉಪ್ಪಿಟ್ಟು ಮಾಡ್ತಾರ ನೋಡಿ ಗೈಸ್, ಕರ್ಸ್ಬಿಟ್ಟು. ನಾವು ಹೋಗ್ಬೇಕು ಅಂತ ಬಂದಿದ್ದು ವಾಪಸ್ಸು, ನಮ್ಮಮ್ಮ ಬಿಡ್ಲಿಲ್ಲ, ನಾಳೆ ಹೋಗು ನಾಳೆ ಹೋಗು ಅಂತ. ಏನ್ ಮಾ ಸ್ಪೆಷಲ್?
ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು.
ನಮ್ಮ ಮನೇಲಿ ಬೆಳಗ್ಗೆ ನಾಷ್ಟ ಅದೇ ಗೈಸ್, ಬೆಳಗ್ಗೆ ತಿನ್ಬಿಟ್ಟು ನಮ್ಮತ್ತೆ ಮಾಡಿದ್ದು. ಮಧ್ಯಾಹ್ನಕ್ಕೆ ಏನೋ ಎಗ್ ರೈಸ್ ಮಾಡಿತ್ತು ನಮ್ಮತ್ತೆ, ಎಗ್.
ನಾನ್ನೂರ ಐವತ್ತು ನಾನ್ನೂರ ನಲವತ್ತು ಹಾಕೊಂಡ್ರೆ
ಚಿನ್ನ, ಇನ್ನೊಂದು ವಿಷಯ ಗೊತ್ತಾ?
ಹೇಳಿ.
ನಾನು ಬರ್ತೀನಿ ಅಂತ ಹೇಳಿ ವಸಂತ್ ಅಂಕಲು, ಶಿವ ಅಂಕಲ್ ಎಲ್ಲ ಬಂದಿದ್ರು.
ಹ್ಮ್ ಹೌದಾ?
ಸೊ ಅವರೇ ಕೇಕ್ ತಂದು ಕೊಟ್ಬಿಟ್ಟು
ಹ್ಮ್
ಇಲ್ಲ ಇಲ್ಲಿ ನೋಡು, ಶಿವ ಅಂಕಲ್ ಮತ್ತೆ ವಸಂತ ಅಂಕಲ್ ಕೇಕ್ ತಂದ್ಕೊಟ್ರು. ಎಲ್ಲ ಖಾಲಿ ಗೈಸ್. ತಂದ್ಕೊಟ್ಬಿಟ್ಟು ಹೋದ್ರು. ಒಂದಷ್ಟು ಇಷ್ಟು ಸ್ನ್ಯಾಕ್ಸು.
ಇದು ಇವ ಇವು ಕೊಡಕ್ ಬದಲು
ಹ್ಮ್
ನನಗೆ ಒಂಚೂರು ಅದ್ಯಾವ್ದು ಉಪ್ಪಿನ ಬಿಸ್ಕೆಟ್ ಯಾವ್ದು
ಸಾಲ್ಟ್ ಬಿಸ್ಕೆಟ್, ಸಾಲ್ಟ್ ಬಿಸ್ಕೆಟ್ ಅಂತೆಮ್ಮ.
ಅದೇನೆ.
ಏನೋ ಆಗೋಯ್ತು ಅನ್ಕೋಬೇಕು.
ಚಲ್ತ್ಯಾ?
ಅವ್ನ್ ಭಯ ಬಿದ್ದಲೇ, ಅವಳು ಬರ್ತಡೆ ಅಲ್ಲ.
ಯಾಕೆ ನಿಂಗೆ
ಬಾಯಲ್ಲಿ ಇಲ್ಲ ಗೈಸ್, ಹೊಸ ಜಾಕೆಟ್ ಇಸ್ಕೊಬಿಟ್ಟವಳೆ ಅಂದ್ಬಿಟ್ಟು ನನ್ನ ಮಗ ಸುಸು ಮಾಡಿದ್ ಓವರ್ ಆಗತ್ತ.
ಎತ್ಬಿಟ್ಟಳು ಸಡನ್ ಆಗ.
ಹಾ, ಅವನು ಹತ್ಕೊಬಿಟ್ಟ.
ಹ್ಮ್ ಹಂಗೆ.
ಆ ಬ್ಯಾಗ್ ಕೊಡು. ನಾವು ಬರೋಷ್ಟೊತ್ತಿಗೆ ಚಿಕ್ಕಪೇಟೆಗೆ ಹೋಗಿದ್ರು ನನ್ನ ತಂಗಿ, ಅದು ಅದು ಹಾಂ ನನ್ನ ತಂಗಿ ಮತ್ತು ನಮ್ಮಮ್ಮ ಎಲ್ಲ ಹೋಗಿದ್ರು. ಸೊ ಅವಳು ಇಸ್ಕೊಂಡು, ಅವಳಿಗೆ ಆಗಸ್ಟ್ ಫಸ್ಟಿಂದ ಕಾಲೇಜ್ ಸ್ಟಾರ್ಟು. ಸೊ ಅವಳು ಇಸ್ಕೊಂಡಿದ್ದ ಬ್ಯಾಗ್ನ ನಾನು ದೇಬ್ಕೊಬಿಟ್ಟೆ. ಚೆನ್ನಾಗಿದೆ.
ಈ ಕಾಲೇಜ್ ಇದು ಬ್ಯಾಗು
ಹಾಂ, ಕಾಲೇಜ್ ಡಿಗ್ರಿಗೆಲ್ಲ ಇಂಥದ್ದು ಹಾಕೊಂಡು ಹೋಗೋದು. ನೋಡಿ ಚೆನ್ನಾಗಿದೆ, ನನ್ನ ಮಕ್ಳಿಗೆ ಯೂಸ್ ಆಗುತ್ತೆ, ಎಲ್ಲನ
ಎತ್ತು.
ನಾ ಒಂದು ಬುಕ್ ಎತ್ಕೊಡೋದಪ್ಪ ಅಷ್ಟೇ.
ಎತ್ಕೊಂಡು ಹೋಗಿ. ಚೆನ್ನಾಗಿದೆ. ಒಂದೇ ಒಂದು ಬುಕ್ ಇರ್ತದೆ
ಹ್ಮ್
ಅವ್ನಿಗೇನು ಒಂದೊಂದೇ
ಸಾಕು, ಅವಳೊಂದು
ಹ್ಮ್
ನೋಡಿ, ಇಷ್ಟೇ.
ಎತ್ಕೊಂಡು ಹೋಗೋದು.
ಒಂದೇ ರಫ್ ನೋಟ್ ಎತ್ಕೊಯ್ತಾ ಇಲ್ಲ, ಅದು ಹಾಕೋರ್ ಮನೆ ಓದ್ತು ಬರ್ತಾರೆ
ಹೌದು,
ಚೆನ್ನಾಯ್ತಲ್ಲ?
ಚೆನ್ನಾಗದು, ಕಲರ್ ಚೆನ್ನಾಗದು.
ಇನ್ನೊಂದು ಬುಕ್.
ಬೇರೆ.
ಮ ಹಿಂಗೆ ಮಾಡು, ಮ ಹಿಂಗೆ ಮಾಡು,
ಹಾ
ಏನು
ತೋರ್ಸು ಬ್ಯಾಗ್. ನೋಡಿ ಗೈಸ್, ಇದರಲ್ಲಿ ನನ್ನ ಮೇಕಪ್ ಐಟಮ್ ಸಿಕ್ಕೋಬೋದು, ಇಲ್ಲಿ ನನ್ನ ಮಗಳ ಐಟಮ್
ಕೊಡ್ಲಿ.
ನಲವತ್ತೈದು ಸಾವಿರದ ಐನೂರು ರೂಪಾಯಿ, ಐದು ಸಾವಿರದ ಐನೂರು ರೂಪಾಯಿ ದುಡ್ಡು
ಸಿಕ್ಕೋಬೋದು, ಇಲ್ಲಿ ನನ್ನ ಮಗ ಐಟಮ್ ಸಿಕ್ಕೋಬೋದು. ಚೆನ್ನಾಗಿದೆ. ಇದರಲ್ಲಿ ಇನ್ನೊಂದೇನೋ ಕೊಟ್ಟವ್ರೆ ದೊಡ್ಡ ಈ ತರ ಏನೋ, ಇದೇನು ದೊಡ್ಡದ ನಡಿ, ಚೆನ್ನಾಗಿದೆ.
ಅದಷ್ಟು.
ಸ್ಪೇಸ್ ತೋರ್ಸ್ಮ ನೀಟಾಗಿ, ನೀಟಾಗಿ ತೋರಿಸ್ತಾ ಇದ್ಯಾ ಸ್ಪೇಸ್?
ಹಾ ಅಯ್ಯೋ ಬೇಡ, ಅದು ಏನು ಇಟ್ಬಿಟ್ಟಿದ್ರೆ ನಿನ್ ಗೂಡು ಕೊಟ್ಟಿದ್ದೆಲ್ಲ ಇದಾಗೋದು ಏನ್ ತಪ್ಪೇನ
ನಮ್ಮಮ್ಮ ಎಲ್ಲೋದ್ರೂ ನನ್ ಫೇಸ್ ತೋರಿಸ್ತಾ ಇದ್ಯಾ?
ಗೊತ್ತಾಯ್ತು. ನೀನ್ ಏನಕ್ಕೆ ಹೇಳ್ತಾ ಇದೀಯ ಅಂದ್ರೆ
ನಮ್ಮಮ್ಮ ಎಲ್ಲೋದ್ರೂ ಚಿಕ್ಕಪೇಟೆ ಕರ್ಕೊಂಡು ಹೋಗ್ತಾರೆ ಗೈಸ್, ಯಾಕಂದ್ರೆ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಗುತ್ತೆ, ಮತ್ತೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಮತ್ತೆ ನಮ್ ಪರಿಚಯ ಆಗಿರೋ ಅಂಗಡಿಗಳೆಲ್ಲ ಇದಾವೆ.
ಹಾ ಏನು ಮಾಡಕ್ಕಾಯ್ತಲ್ಲ
ಸೊ ಅದಕ್ಕೆ ಕೊಡು ಶಿವೆ.
ಅದು. ಹಾ ಹಾ
ಹ್ಮ್
ಇನ್ನೇನ್ ಸಮಾಚಾರ?
ಮಗು ಪ್ಯಾಂಟು ಶರ್ಟ್ ಎಲ್ಲ ಒಗ್ದಿದ್ರೆ ಎತ್ಕೊಂಡು ಹೋಗು, ಮನೆ ಬಿಚ್ಚಾಕ್ಬಿಟ್ಟು
ಅದೇ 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 ಅದೇ. ಯಾವಾಗಪ್ಪ ಆಮೇಲೆ ಅವರು ಕುಮಾರಣ್ಣ ಇಲ್ಲ ಇಲ್ಲ ಕುಮಾರಣ್ಣ ಅವ್ರ ಕೈ
ಇಲ್ಲಿ ನನ್ನ ಮಗ್ಳಿಗೆ ವಾಲೆ ತರಕ್ ಹೋಗ್ಬೇಕು, ಒಂದು ನೆಲ್ಲೋ ಬೀಳ್ಸ್ಕೊ ಬಂದ್ಬಿಟ್ಟಿದ್ದಾಳೆ.
ಅಯ್ಯಯ್ಯೋ.
ಬರೀ ವಾಲೆ ತಗೊಳೋದೇ ಆಗೋಗಿದೆ ಗೈಸ್. ಇದು ಒಂದ್ ಟೂ ಮಂತ್ಸ್ ಒನ್ ಮಂತ್ ಆಗಿಲ್ಲ ನಾವು ಇಲ್ಲಿದ್ದಾಗ ತಗೋಟಿದ್ದು, ಗಟ್ಟಿ ಇರ್ಲಿ ಅಂತ ಹೇಳಿ. ನಾಲ್ಕೈದು ಜೊತೆ ಆಗೋಗಿದೆ ಗೈಸ್ ಅವಳಿಗೆ.
ಎಲ್ಲ ಮಾಡಲ್ಲ.
ಏನೈತೆ?
ಎಲ್ ಕಳ್ದೈತಮ್ಮ ಅದು ಧನ್ವಿತಾ?
ಮುನ್ನೂರು.
ಫುಲ್ ಅದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾಳೆ ಅವಳು, ಏನು ಹೇಳೋದೇ ಇಲ್ಲ.
ಯಾರ್ಯಾರು?
ಸರಿ ಬಾ.
ಶಿವ, ನಿಮಿಷ ನಿನ್ ಸೆಲ್ ಕೊಡು.
ಹಲೋ, ಯಾರ್ಯಾರು ತಗೊಂಡ್ರಲ್ಲ?
ರಕ್ಷಿತಾ, ಕಾಲೇಜ್ ಯಾವಾಗ?
ಆಗಸ್ಟ್
ಏನಕ್ಕೆ?
ಆಗಸ್ಟ್ ಫಿಫ್ತ್. ಮತ್ತೆ ಪಪ್ಪ ಫಸ್ಟ್ ಅಂತ.
ಒಂದೇ ತಗೊಂಡ್ರು.
ಇಲ್ಲ, ಆಗಸ್ಟ್ ಫಿಫ್ತ್.
ಆಗಸ್ಟ್ ಫಿಫ್ತ್ ಅಂತೆ. ಮತ್ತೆ ಟ್ಯೂಸ್ಡೇ ತಿರ್ಗಾ ಕೆಲ್ಸಕ್ಕೆ ಹೋಗ್ಬೇಕು.
ನೀನು ಬೇಡ ಪುನಃ.
ಸರಿ ಅಣ್ಣ, ಆಯ್ತು.
ಹ್ಮ್
ಸರಿ ಅಣ್ಣ, ಆಯ್ತು. ಯಾಕೆ?
ಸೊ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀಯಾ ಎರಡು? ನಾವು ಮಾಡ್ಕೊಂಡು ಹೋಯ್ತ್ಯಾ?
ಬ್ಯಾಲೆನ್ಸ್ ಮಾಡಲೇಬೇಕು, ಎಷ್ಟೇ ಕಷ್ಟ ಆದ್ರೂ ಮಾಡಲೇಬೇಕು.
ಏ ಇಲ್ಲ ಇಲ್ಲ, ಹಂಗೇನಿಲ್ಲ, ಹಂಗೇನಿಲ್ಲ, ಆ ಥರ ಏನಿಲ್ಲ ಬಿಡು.
ಗುಡ್ ಡಿಸಿಷನ್.
ನೀನು ಹಾಯ್ ಮಾಡು,
ಯಾ
ಐತೆ ಎಷ್ಟೊಂದು.
ಹಾಯ್ ಮಾಡು. Hi hi
Hi
ಏ ಆ ಥರ ಏನ್
thank you
hi
ಮಾಡ್ತಾವ ಒಂದು
thank you
hi thank
ನನಗೆ ಪಾಪ ನೆನ್ನೆ ನಾನು phone
thank you
you.
ಮಾಡಿದ್ದೀನಿ,
thank you ಮಾಡಲ್ಲಿ.
ಅದಕ್ಕೆ thank you.
Thank you ಹೇಳು.
ಮಾಡಿದಲ್ಲ.
Thank you.
Thank you
hmm wall ಬಿಡು ಅಂತ ಕೇಳೋಣ ಒಂದಿನದ.
thank you. ಎಷ್ಟು ಚೆನ್ನಾಗಿ ಹೇಳ್ತಾನೆ ಗೊತ್ತಾ ಗೈಸ್ ಅವನು ಇವಾಗ.
ಸರಿ ಆಯ್ತು.
Wow.
ನೋಡು, ಮೇಲೆಲ್ಲ ಬೀಳ್ತದೆ.
ಆ.
ಕುಡ್ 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 ಕುಡ್.
ಹಾಕಿಕ್ಕೋತದೆ ನೀರು ಕೈನೆಲ್ಲ. ಏನು
ಇಲ್ಲೇ ಗುಡ್ಡು, ಇಲ್ಲಿ ಇಲ್ಲಿ ನೋಡ್ಬ, ಇಲ್ಲಿ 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 ನೋಡಿಲ್ಲಿ.
ಏ, ಅವ್ನು ಕೆಳಗಡೆ ನೋಡ್ತಾನೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಕೊಡಿಲ್ ಬಂಗಾರಿ, ಬಂಗಲ್ಲ ಕೊಡು, ಹಾಕ್ತೀನಿ.
ಹೋಗೋಣ ಅವಳ ಹತ್ರ.
ಜಿಂಗ ಲಕ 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 ಬರ್ರ ಬರ್ರ ಬರ್ರ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಯಾಕಂದ್ರೆ ಇಕ್ಕದೆ ಯಾತಕ್ಕೆ?
ಹಾಯ್, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಈಗ Gold ಶಾಪಿಂಗ್ ಮಾಡೋಕ್ಕೆ ಹೋಗ್ಬೇಕು. ಸೊ ಈಗ ನನ್ನ ಮಗ್ಳಿಗೆ ವಾಲೆ ತರಕ್ಕೆ ಹೋಗ್ತಾ ಇದೀವಿ. ಗೋಲ್ಡು ಎಷ್ಟು ಗೋಲ್ಡ್ ತೆಗೆದ್ರೂ ಅಷ್ಟೇ ಗೈಸ್ ಅವಳ್ದು. ಸೊ ಅದಕ್ಕೆ ಇವಾಗ Gold ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಮಗಳು, ನನ್ನ ಮಗನ ನನ್ನ ತಂಗಿ ನೋಡ್ಕೋತಾಳೆ. ಸೊ ಇವಳಿಗೆ ಬರ್ತಾ ಇದ್ದಾಳೆ ನೋಡಿ. ಸೊ ಅವಳಿಗೋಗಿ ಈಗ Gold ಶಾಪ್ ಮಾಡಿಕೊಂಡು ಏನು ತಗೋತೀನಿ ಅಂತ ತೋರಿಸ್ತೀನಿ ಇದೇ ವ್ಲಾಗಲ್ಲಿ.
ಏಯ್, ಕಿವಿಲಿ ಇಕ್ಕೋಬೇಡ.
Thank you, thank you, thank you ಹೇಳ್ಬಿಡು.
Thank you.
Thank you.
Thank you, thank you.
Thank you ಹೇಳಮ್ಮ.
Thank you, thank you ಹೇಳ.
ಹೇಳಮ್ಮ, thank you.
Thank you.
ನಿದ್ದೆ ಗೈಸ್ ಇನ್ನ ಅವನ.
ಎಂದು ಲಾ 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 ಲಾ.
ಅವನು ಹಂಗೆ ಮಾಡ್ತಾವ್ ನೋಡಲ್ಲಿ, ಅವನು ಹಂಗೆ ಮಾಡ್ತಾವನ್.
ಜೀ ಚಿನ್ನಿದೆ.
ಅಲ್ಲಿ ಅಲ್ಲಿ ಪಪ್ಪ.
ಇಲ್ಲಮ್ಮ.
ಪಪ್ಪ ಆಟಿಸ್ತಿ.
ತಾತ ಇಲ್ಲ ರೀ. ಕಿ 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 ಜೀ ಜೀ ತಾತ ಇತ್ತ ಜೀ.
ಅವನು ಹೇಳ್ತಾವನ್.
ಜೀ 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 ಮಾಡು.
ವಸಂತ ಅಂಕಲ್ ಎಲ್ಲಾರು ಅವಾಗ ಟೂ ಫಿಫ್ಟಿಗೆ ತಂದಿರೋದು ಅದು. ಅದ್ಯಾವ್ದು ಗೊತ್ತಾ ದೇವಸ್ಥಾನ?
ಯಾವ ದೇವಸ್ಥಾನಕ್ಕೆಲ್ಲ ಹೋಗಿದ್ರು
ಕದ್ರಿ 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 ಕದ್ರಿ
ಹಾ, ಯಾವ್ದೇಳು?
ಕದ್ರಿ ಕದ್ರಿ.
ಕದ್ರಿ, ಕದ್ರಿ ಅಲ್ಲ. ಬುಲಿ
ಚಿನಿಲೇ ಇಡ್ರ ನೋಡಿ ಚಿನಿ ಚಿನಿ ನೋಡಿ ಚಿನಿ
ಇಶಾನ್, ಓಯ್ ನೋಡ ಅವನ್ಗೆ.
ನೋಡೋದು ಚಿನಿ ಚಿನಿ.
ಇಶಾನ್, ಅದ್ರೊಳಗಡೆ ಖಾರ ಐತೆ. Hi guys, good morning. ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇರೋದು ವ್ಲಾಗು. ಸೊ ಇಲ್ಲಿ ಏನು ಮಾಡ್ತಾ ಇದ್ದೀರಾ?
ತಪ್ಪು ರೊಟ್ಟಿ ಮಾಡ್ತಾ ಇದ್ದೀವಿ.
ತಪ್ಪಲ್ ರೊಟ್ಟಿ. ತಪ್ಪಲ್ ರೊಟ್ಟಿ ಅಂದ್ರೆ ಏನು?
ತಪ್ಪು ರೊಟ್ಟಿ ಅಂತ ಹೇಳೋದು.
ಅಂದ್ರೆ ಮಸಾಲೆ ರೊಟ್ಟಿ. ಎಲ್ಲ ಮಸಾಲೆ ಹಾಕ್ಬಿಟ್ಟು ರೊಟ್ಟಿ ಮಾಡೋದು. ಏನೇನು ಹಾಕತ್ ಶಿವಿ ಅದಕ್ಕೆ?
ಅದಕ್ಕೆ ರಾತ್ರಿಕ ಅಕ್ಕಿ ಹಾಕು, ಅಕ್ಕಿ ಬೆ ತೊಗರಿ ಬೇಳೆ ಕಾಳು ನೆನೆ ಹಾಕ್ಬೇಕು.
ಹಾ
ಬೆಳಗ್ಗೆ ಎದ್ದು ರುಬ್ಬಬೇಕು. ಸಬ್ಬಕ್ಕಿ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಅರ್ಶಿನದ ಪುಡಿ ಎಲ್ಲ ಹಾಕಿ ರುಬ್ಬಬೇಕು.
ಹ್ಮ್
ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಹಾಕಿ ಕಲಸೋದು.
ಹ್ಮ್
ಈ ಸೊಪ್ಪುಗಳೆಲ್ಲ ಸಣ್ಣಗೆ ಕೊಯ್ದು ಇದಕ್ಕೆ ಹಾಕಬೇಕು.
ಹ್ಮ್ ಹ್ಮ್
ರುಬ್ಬಾದ್ಮೇಲೆ ಒಂದು ತೆಂಗಿನಕಾಯಿ ಹಾಕಬೇಕು.
ಹ್ಮ್ ಇಷ್ಟು ಗೈಸ್.
ಹ್ಞೂ
ಅದಕ್ಕೇನು ನಂಚ್ಕೊಳಕ್ ಏನು ಬೇಡ, ಆರಾಮಾಗಿ ಒಂದೇ ತಿನ್ ಸ್ಪೈಸಿಯಾಗಿ ಸೂಪರ್ ಆಗಿರುತ್ತೆ.
ಇಲ್ಲೇ ಇರ್ತದೆ.
ನೀವು ಒಂದ್ಸತಿ ಟ್ರೈ ಮಾಡಿ. ನಾನು ಬೇಕಾದ್ರೆ ನೆಕ್ಸ್ಟ್ ಯಾವಾಗಾದ್ರೂ ನಮ್ಮಮ್ಮ ಮನೆಗೆ ಮತ್ತೆ ಬಂದಾಗ ಅದನ್ನ ವ್ಲಾಗ್ ಮಾಡಿ ಹಾಕ್ತೀನಿ. ಅದ ಅದ ಹೆಸರು ಬಂದು ಏನು ಶಿವೆ?
ತಪ್ಪು ರೊಟ್ಟಿ ಅಂತ.
ತಪ್ಪಲ್ ರೊಟ್ಟಿ.
ಹ್ಞೂ
ಏನೇ ತಪ್ಪಲ್ ರೊಟ್ಟಿ.
ಹ್ಞೂ
ಹಸಿಟ್ಟು ಇಟ್ಟಿದ್ದು ನಾನು ಕೂಡ ನಮ್ಮ ಅತ್ತೆ ಮನೆಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ ಮಾಡ್ಕೊಂಡು ತಿನ್ನಕ್ಕೆ. ಈ ತರ ಬರುತ್ತೆ ದೋಸೆ. ನನ್ನ ಮಗ ಸುಟ್ಟ ಇದ್ದಾನೆ. ಬುಳ್ಳಿ, ಹಾಯ್ ಹಾಯ್ ಹಾಯ್. ಇವಾಗ ನಾವು ಊರಿಗೆ ಹೋಗ್ಬೇಕು ಅಂತ ರೆಡಿ ಆಗಿದ್ದೀವಿ. ನಾನು, ವಿವೇಕ್ ಮತ್ತೆ ನನ್ನ ಮಗ ಮೂವರು ರೆಡಿ ಆಯ್ತು. ನನ್ನ ಮಗಳು ಇನ್ನ ಮಲ್ಗೆ ಇದ್ದಾಳೆ. ಸೊ ರೆಡಿ ಆಗ್ಬಿಟ್ಟು ಹೋಗ್ತಾ ಇರೋದೇ ತಿನ್ಬಿಟ್ಟು. ಅಲ್ಲಿ ಸ್ವಲ್ಪ ಕೆಲಸ ಇತ್ತು ನಮ್ಮ ಅತ್ತೆ ಮನೇಲಿ, ಇಲ್ಲಾಂದ್ರೆ ಸಂಜೆ ಹೋಗ್ತಾ ಇದ್ವಿ. ಅಲ್ಲಿ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡು
ಇಲ್ಲ ಇಲ್ಲ ಹಾಕು.
ಬಾಕ್ಸ್ಗೆ ಹಾಕೈತಾ
ಯಾಕ
ನನಗೆ
ತಿನ್ನಲ್ವ ನೀನು?
ತಿಂತೀನಿ ಅದು ಊರಿಗೆ.
ಏನು ಹೊಟ್ಕೊ ಎತ್ಕೊಂಡು ಹೋಗಕ್ಕ ಅದು ಇನ್ನೂ ಹಾಕಿಲ್ಲ.
ಹಾಂ,
ಇಂದ
ನಮ್ಮ ತಂಗಿ ಇನ್ನೊಬ್ಳು ಕಾಲೇಜ್ಗೆ ಹೋಗಿದ್ದಾಳೆ ಆಲ್ರೆಡಿ. ನಮ್ಮಮ್ಮ ಡ್ರಾಪ್ ಮಾಡ್ಕೊಂಡು ಬರಕ್ಕೆ ಹೋಗಿದ್ದಾರೆ.
ತೆಳ್ಳಗತ್ತೆ ಹೇಳ್ಕೊಲ್ಲ.
ನಮ್ಮ ಡ್ಯಾಡಿ ಸ್ಕೂಲ್ ಟ್ರಿಪ್ ಹೋಗಿದ್ದಾರೆ, ಇನ್ನೇನು ಬರ್ತಾರೆ ನಮ್ಮ ಡ್ಯಾಡಿ. ಸೊ ಅಷ್ಟೇ ಗೈಸ್ ಇವತ್ತಿನ ಬ್ಲಾಗ್. ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ಹಂಗೆ. ಓಕೆ,
ಇಂದ ಅಂದರೆ
ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ ಬನ್ನಿ.
ಅದನ್ನ ಇದು ಮಾಡು.
ಹೆಂಗಿತ್ತು?
ಏನು?
ತಪ್ಪಲ್ ರೊಟ್ಟಿ. ತಪ್ಪಲ್ ರೊಟ್ಟಿ
ಚೆನ್ನಾಗತ್ತಗೆ.
ಸೂಪರ್ ಆಗದೆ.
ನಮ್ಮ ಮನೇಲಿ ಎಲ್ಲಾರ್ಗೂ ಇಷ್ಟ ಗೈಸ್ ಇದು. ಎಷ್ಟು ದಿನ ಅದು ಎಷ್ಟು ದಿನ ಇಟ್ಕೋಬೋದು ಶಿವಿ ಫ್ರಿಜ್ಜಲ್ಲಿ ಇಟ್ಟು?
ನಾಳೆ ಗಂಟ ಮಾಡ್ಕೋಬೋದು. ಮಗ ಬಿಡ್ತಾರೆ ಹುಷಾರು.
ಹ್ಮ್ ಸೂಪರ್ ಆಯ್ತಾ?
ನೋಡ ಎಷ್ಟ ಬಂದಿರೋದು.
ನಂಗೆ ಸಾಕು.
ಅಲ್ಲಡಿ ಹಸು ಬಂದಿದೆ.
ಏಯ್ ಬಿಡಿ.
ಈ ಹಸು ಏನಕ್ಕೆ ಬರುತ್ತೆ ಗೊತ್ತಾ ಗೈಸ್? ನನ್ನ ತಂಗಿ ಆ, ಬಾಳೆಹಣ್ಣು ಏನಾದ್ರು ಇದ್ರೆ ಕೊಟ್ಟು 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 ಅಭ್ಯಾಸ
ರೂಢಿ ಮಾಡೋಣ.
ಲವ್ ಆಗ್ಬಿಟ್ಟಿದೆ, ಲವ್ ಆಗ್ಬಿಟ್ಟಿದೆ.
ಅಭ್ಯಾಸ ಮಾಡ್ಬಿಟ್ಟಿದ್ದಾಳೆ.
ಬೆತ್ತಾಗಲ್ಲ.
ದಿನ ಗೈಸ್ ಒಂದ್ ದಿನಾನು ಮಿಸ್ ಇಲ್ಲ. ನಾಲ್ಕು ಎಷ್ಟು ಬರುತ್ತೆ? ಮೂರ್ ಮೂರ್ ನಾಲ್ಕು ಹಸು ಅನ್ನೋ ಬರುತ್ತೆ ಗೈಸ್ ಇಲ್ಲಿ.
ಆಗ್ತದೆ, ಮರ್ಕೊಂಡ್ಬಿಡ್ತದಲ್ಲಿ.
ಹ್ಮ್ ಅಲ್ಲ ಮಲ್ಕೊಬಿಡುತ್ತಂದೆ.
ಹಾ, ಏನಾಯ್ತು?
ಕೊಟ್ಟ ಬಾಳೆಹಣ್ಣು.
ಬಾಳೆಹಣ್ಣು ಎಲ್ಲಿ ತಂದಿಕ್ಕಿದ್ಯಾ? ಅಲ್ಲಿ ಸೊಪ್ಪು ಬಿಡಿಸಿ ಕವರ್ ಇಕ್ಕಿದೀನಿ.
ಒಂದ್ ಗೊನೆ ತಂದಿಟ್ಕೊಡು.
ಹೋಗ್ ಕವರ್ ಅಡ್ಡ ಅದೇ ಅದು. ಅಲ್ಲಿ ಕವರ್ ಮಡಗಿದ್ದು.
ಕಾಯ್ತಾ ಇದೆ ಪಾಪ ಏನನ್ನ ಕೊಡ್ತಾರೆ ಅಂತ.
ಹಂಗೂ ನೆನೆ ಅಕ್ಕಿನೂ ಬೆಲ್ಲ ಹಾಕಿ ಇದು ಮಾಡ್ದೆ.
ಸಾಕು ತಗೊಳ,
ಯಾಕ ನಿನ್ನೆ ಗಾಯ್ಸ್ ಇವ್ರು ಏನ್ ಮಾಡಿದ್ರು ಗೊತ್ತಾ?
ತಿನ್ಕೋ ಸ್ವಲ್ಪ. ಹ್ಮ್ ತಪ್ಪು ತಿನ್ಕೋಣ.
ಇಲ್ಲ, ಅಲ್ಲಿ ಎಗ್ ರೈಸ್ ತಿನ್ನಕ್ ಹೋಗಿದ್ವಿ. ಆಕ್ಚುಲಿ ನಮ್ಮ ಮನೇಲಿ ಮಾಡೋ ಆಗಿಲ್ಲ, ತರೋ ಹಾಗೂ ಇಲ್ಲ ಇಲ್ಲಿ. ಸೊ ಅದಕ್ಕೆ ಆಚೆ ತಿನ್ನಕ್ ಹೋಗಿದ್ವಿ ಎಗ್ ರೈಸು ಕಬಾಬು.
ಏ
ಇವರು ಗಾಡಿದು ವಿಡಿಯೋ ಹೆಂಗ್ ಮಾಡಿದಾರೆ ಅಂದ್ರೆ ಯಾವ ಕ್ಯಾಮ್ರಾಮನ್ ಹಂಗ್ ಮಾಡಲ್ಲ ಗೈಸ್, ಆ ತರ ಮಾಡಿದ್ದಾರೆ.
ಹೌದಾ? ಇಂಡೈರೆಕ್ಟ್ ಆಗಿ ಹೇಳ್ತಾಳೆ. ತಪ್ಪು ರೊಟ್ಟಿ.
ಓಕೆ ಗಾಯ್ಸ್, ಹೋಗ್ತಾ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಮ್ಮ ನಿನ್ ಕೂಗ್ಮಾ ಅನ್ನ.
ಬಾಳ್ ಬಂಗಾರ ಒಂದು ಕಾರಲ್ಲಿ ಹೋಗೋಣ, ಕಾರಲ್ಲಿ ಕಾರಲ್ಲಿ ಹೋಗೋಣ, ಕಾರಲ್ಲಿ ಹೋಗೋಣ.
ಬಾಯ್.
ಬಾ ನಾಯಿನೇ ಬಿಡ್ಸು.
ನಾನು ಬರಲ್ಲ, ನಾನು ಬರಲ್ಲ. ಶಿವಿ ಹೋಗ್ ಬರ್ಲಾ? ಮೋ ಮೋ ಮೆತ್ತಗ್ ಮಾ.
ಮಾಮ ಬಿದ್ದಾದೆ, ದೊಡ್ಡ ಜಾಸ್ತಿ ಆಗತ್ತೆ,
ಆ ತಪ್ಪುಲ್ ರೊಟ್ಟಿ ಮಾ. ನಿಮ್ಮಮ್ಮ ಬಿದ್ದಾಗದೆ ತಪ್ಪು ರೊಟ್ಟಿ ಜಾಸ್ತಿ ಆಗದೆ.
ಅದು ಜಾಸ್ತಿ ಆಗುತ್ತೆ.
ಶಿವಿ ಬಾಯ್.
ಬಾಯ್.